ನಮಸ್ಕಾರ, welcome to job affirmations. ಈ ಅಫರ್ಮೇಷನ್ಸ್ ಅನ್ನು ಕೇಳುವ ಮೊದಲು ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿ. ನೀವು ಯಾವ ಉದ್ಯೋಗವನ್ನು ಇಚ್ಛಿಸುತ್ತಿದ್ದೀರೋ ಅದನ್ನು ಪಡೆಯಲು ನೀವು ಸಂಪೂರ್ಣವಾಗಿ ಅರ್ಹರಾಗಿದ್ದೀರಿ. ಈ ಅಫರ್ಮೇಷನ್ಸ್ಗಳು ನಿಮ್ಮಲ್ಲಿರುವ ನಕಾರಾತ್ಮಕ ನಂಬಿಕೆಗಳನ್ನು ಬೇರ್ಪಡಿಸಿ ಹೊಸ ಅವಕಾಶಗಳನ್ನು ಆಕರ್ಷಿಸಲು ಸಹಾಯ ಮಾಡುತ್ತವೆ. ಹೃತ್ಪೂರ್ವಕವಾಗಿ ಪ್ರತಿ ಒಂದು ವಾಕ್ಯವನ್ನು ಅನುಭವಿಸಿ. ನೀವು ಈ ಅಫರ್ಮೇಷನ್ಸ್ ಅನ್ನು ಮೆಡಿಟೇಷನ್ ಮಾಡುವ ಹಾಗೆ ಒಂದೇ ಸ್ಥಳದಲ್ಲಿ ಕುಳಿತುಕೊಂಡು ನಿಮ್ಮ ಎರಡೂ ಕಣ್ಣುಗಳನ್ನು ಮುಚ್ಚಿಕೊಂಡು ಇದನ್ನು ನೀವು ಹೇಳಿಕೊಳ್ಳಬಹುದು. ಅಥವಾ ನೀವು ಯಾವುದೇ ಕೆಲಸ ಮಾಡುತ್ತಿದ್ದರೂ ಇದನ್ನು ದಿನವಿಡೀ ಬ್ಯಾಕ್ ಟು ಬ್ಯಾಕ್ ಕೇಳಿಸಿಕೊಳ್ಳುತ್ತಿರಬಹುದು. ಆಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಈ ಪಾಸಿಟಿವ್ ಅಫರ್ಮೇಷನ್ಸ್ ಕುಳಿತುಕೊಳ್ಳುತ್ತದೆ. ಶುರು ಮಾಡೋಣ. ನಾನು ನನ್ನ ಆದರ್ಶ ಉದ್ಯೋಗವನ್ನು ಆಕರ್ಷಿಸುತ್ತಿದ್ದೇನೆ. ನಾನು ನನ್ನ ಆದರ್ಶ ಉದ್ಯೋಗವನ್ನು ಆಕರ್ಷಿಸುತ್ತಿದ್ದೇನೆ. ನನ್ನ ಕನಸುಗಳ ಕೆಲಸ ನನಗೆ ಸಾಧ್ಯವಾಗಿದೆ. ನನ್ನ ಕನಸುಗಳ ಕೆಲಸ ನನಗೆ ಸಾಧ್ಯವಾಗಿದೆ. ನಾನು ಪ್ರತಿದಿನವೂ ಉತ್ತಮ ಅವಕಾಶಗಳನ್ನು ಆಕರ್ಷಿಸುತ್ತಿದ್ದೇನೆ. ನಾನು ಪ್ರತಿದಿನವೂ ಉತ್ತಮ ಅವಕಾಶಗಳನ್ನು ಆಕರ್ಷಿಸುತ್ತಿದ್ದೇನೆ. ಯೂನಿವರ್ಸ್ ನನಗೆ ತಕ್ಕ ಉದ್ಯೋಗವನ್ನು ತಂದುಕೊಡುತ್ತಿದೆ. ಯೂನಿವರ್ಸ್ ನನಗೆ ತಕ್ಕ ಉದ್ಯೋಗವನ್ನು ತಂದುಕೊಡುತ್ತಿದೆ. ನನ್ನ ಅರ್ಹತೆ ಮತ್ತು ನೈಪುಣ್ಯಗಳಿಗೆ ಪೂರಕವಾದ ಉದ್ಯೋಗ ನನಗಾಗಿ ಕಾಯುತ್ತಿದೆ. ನನ್ನ ಅರ್ಹತೆ ಮತ್ತು ನೈಪುಣ್ಯಗಳಿಗೆ ಪೂರಕವಾದ ಉದ್ಯೋಗ ನನಗಾಗಿ ಕಾಯುತ್ತಿದೆ. ನಾನು ಆತ್ಮವಿಶ್ವಾಸದಿಂದ ಉದ್ಯೋಗ ಸಂದರ್ಶನಗಳನ್ನು ಎದುರಿಸುತ್ತೇನೆ. ನಾನು ಆತ್ಮವಿಶ್ವಾಸದಿಂದ ಉದ್ಯೋಗ ಸಂದರ್ಶನಗಳನ್ನು ಎದುರಿಸುತ್ತೇನೆ. ನನ್ನ ಇಚ್ಛೆಗಳ ಪ್ರಕಾರ ಕೆಲಸ ನನಗೆ ಬರುತ್ತದೆ. ನನ್ನ ಇಚ್ಛೆಗಳ ಪ್ರಕಾರ ಕೆಲಸ ನನಗೆ ಬರುತ್ತದೆ. ನಾನು ಸಂಪೂರ್ಣವಾಗಿ ನನ್ನ ಕನಸಿನ ಕೆಲಸಕ್ಕೆ ತಯಾರಾಗಿದ್ದೇನೆ. ನಾನು ಸಂಪೂರ್ಣವಾಗಿ ನನ್ನ ಕನಸಿನ ಕೆಲಸಕ್ಕೆ ತಯಾರಾಗಿದ್ದೇನೆ.
ನನ್ನ ಶಕ್ತಿಯ ಮೇಲೆ ನನಗೆ ಪೂರ್ಣ ನಂಬಿಕೆ ಇದೆ. ನನ್ನ ಶಕ್ತಿಯ ಮೇಲೆ ನನಗೆ ಪೂರ್ಣ ನಂಬಿಕೆ ಇದೆ. ನಾನು ಯಾವ ಕೆಲಸ ಬೇಕೆಂದರೂ ತಾನಾಗಿಯೇ ನನಗೆ ಬರುತ್ತದೆ. ನಾನು ಯಾವ ಕೆಲಸ ಬೇಕೆಂದರೂ ತಾನಾಗಿಯೇ ನನಗೆ ಬರುತ್ತದೆ. ನನಗೆ ಬೇಕಾದ ಉದ್ಯೋಗವನ್ನು ನಾನು ನಿರ್ಮಿಸುತ್ತಿದ್ದೇನೆ. ನನಗೆ ಬೇಕಾದ ಉದ್ಯೋಗವನ್ನು ನಾನು ನಿರ್ಮಿಸುತ್ತಿದ್ದೇನೆ. ನನ್ನ ಯೋಗಕ್ಷೇಮವನ್ನು ಯೂನಿವರ್ಸ್ ನಿರ್ವಹಿಸುತ್ತಿದೆ. ನನ್ನ ಯೋಗಕ್ಷೇಮವನ್ನು ಯೂನಿವರ್ಸ್ ನಿರ್ವಹಿಸುತ್ತಿದೆ. ನಾನು ನನ್ನ ಆಂತರಿಕ ಶಕ್ತಿಯನ್ನು ಬಲಪಡಿಸುತ್ತಿದ್ದೇನೆ. ನಾನು ನನ್ನ ಆಂತರಿಕ ಶಕ್ತಿಯನ್ನು ಬಲಪಡಿಸುತ್ತಿದ್ದೇನೆ. ನನ್ನ ಮುಂದಿನ ಹಂತ ಸಿದ್ಧವಾಗಿದೆ. ನನ್ನ ಮುಂದಿನ ಹಂತ ಸಿದ್ಧವಾಗಿದೆ. ನನ್ನ ಆರ್ಥಿಕ ಸ್ಥಿತಿ ಸುಧಾರಿಸುತ್ತಿದೆ. ನನ್ನ ಆರ್ಥಿಕ ಸ್ಥಿತಿ ಸುಧಾರಿಸುತ್ತಿದೆ. ನಾನು ಸಂತೋಷದಿಂದ ಮತ್ತು ಶ್ರದ್ಧೆಯಿಂದ ಕೆಲಸ ಮಾಡುತ್ತೇನೆ. ನಾನು ಸಂತೋಷದಿಂದ ಮತ್ತು ಶ್ರದ್ಧೆಯಿಂದ ಕೆಲಸ ಮಾಡುತ್ತೇನೆ. ನನ್ನ ಜೀವನದಲ್ಲಿ ಕೆಲಸದ ಪ್ರೀತಿ ಮತ್ತು ಸಮಾಧಾನ ಇದೆ. ನನ್ನ ಜೀವನದಲ್ಲಿ ಕೆಲಸದ ಪ್ರೀತಿ ಮತ್ತು ಸಮಾಧಾನ ಇದೆ. ನನ್ನ ಪ್ರತಿಯೊಂದು ನಡಿಗೆ ನನ್ನ ಆದರ್ಶ ಕೆಲಸದತ್ತ ಆಗುತ್ತಿದೆ. ನನ್ನ ಪ್ರತಿಯೊಂದು ನಡಿಗೆ ನನ್ನ ಆದರ್ಶ ಕೆಲಸದತ್ತ ಆಗುತ್ತಿದೆ. ನಾನು ನನ್ನ ಕೈಪಿಡಿಯನ್ನು ಹೆಮ್ಮೆ ಪಡುವಂತಿದ್ದೇನೆ. ನಾನು ನನ್ನ ಕೈಪಿಡಿಯನ್ನು ಹೆಮ್ಮೆ ಪಡುವಂತಿದ್ದೇನೆ. ನಾನು ಶ್ರೇಷ್ಠತೆಯೊಂದಿಗೆ ನನ್ನ ಕೆಲಸವನ್ನು ನಿರ್ವಹಿಸುತ್ತೇನೆ. ನಾನು ಶ್ರೇಷ್ಠತೆಯೊಂದಿಗೆ ನನ್ನ ಕೆಲಸವನ್ನು ನಿರ್ವಹಿಸುತ್ತೇನೆ. ನಾನು ಸದಾ ಉತ್ತಮ ಉದ್ಯೋಗದತ್ತ ಆಕರ್ಷಣೆಯಾಗುತ್ತಿದ್ದೇನೆ. ನಾನು ಸದಾ ಉತ್ತಮ ಉದ್ಯೋಗದತ್ತ ಆಕರ್ಷಣೆಯಾಗುತ್ತಿದ್ದೇನೆ. ನನ್ನ ಉದ್ಯೋಗ ನನ್ನ ಆತ್ಮಾಭಿವೃದ್ಧಿಗೆ ಸಹಾಯ ಮಾಡುತ್ತದೆ. ನನ್ನ ಉದ್ಯೋಗ ನನ್ನ ಆತ್ಮಾಭಿವೃದ್ಧಿಗೆ ಸಹಾಯ ಮಾಡುತ್ತದೆ.
ಎಲ್ಲ ಅಡ್ಡಿ ಪರಿಹಾರವಾಗುತ್ತಿವೆ. ಎಲ್ಲ ಅಡ್ಡಿ ಪರಿಹಾರವಾಗುತ್ತಿವೆ. ನನ್ನ ಕೆಲಸ ಜೀವನವನ್ನು ಸಂತೋಷದಿಂದ ತುಂಬಿಸುತ್ತದೆ. ನನ್ನ ಕೆಲಸ ಜೀವನವನ್ನು ಸಂತೋಷದಿಂದ ತುಂಬಿಸುತ್ತದೆ. ನನ್ನ ಕನಸುಗಳು ನನಸು ಆಗುತ್ತಿವೆ. ನನ್ನ ಕನಸುಗಳು ನನಸು ಆಗುತ್ತಿವೆ. ನಾನು ನನ್ನ ಸಮಯವನ್ನು ಜಾಣ್ಮೆಯಿಂದ ಉಪಯೋಗಿಸುತ್ತೇನೆ. ನಾನು ನನ್ನ ಸಮಯವನ್ನು ಜಾಣ್ಮೆಯಿಂದ ಉಪಯೋಗಿಸುತ್ತೇನೆ. ನನ್ನ ಪ್ರತಿ ಪ್ರಯತ್ನ ಫಲ ನೀಡುತ್ತದೆ. ನನ್ನ ಪ್ರತಿ ಪ್ರಯತ್ನ ಫಲ ನೀಡುತ್ತದೆ. ನನಗೆ ಅನೇಕ ಅವಕಾಶಗಳು ಲಭ್ಯವಿವೆ. ನನಗೆ ಅನೇಕ ಅವಕಾಶಗಳು ಲಭ್ಯವಿವೆ. ನಾನು ಪೂರಕವಾದ ತಂಡದಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನಾನು ಪೂರಕವಾದ ತಂಡದಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನನ್ನ ಬುದ್ಧಿಮತ್ತೆ ನನ್ನನ್ನು ಮುನ್ನಡೆಸುತ್ತದೆ. ನನ್ನ ಬುದ್ಧಿಮತ್ತೆ ನನ್ನನ್ನು ಮುನ್ನಡೆಸುತ್ತದೆ. ನಾನು ಯಾವಾಗಲೂ ಬೆಳೆದು ಹೋಗುತ್ತಿದ್ದೇನೆ. ನಾನು ಯಾವಾಗಲೂ ಬೆಳೆದು ಹೋಗುತ್ತಿದ್ದೇನೆ. ಯೂನಿವರ್ಸ್ ನನ್ನ ಪರವಾಗಿ ಕೆಲಸ ಮಾಡುತ್ತಿದೆ. ಯೂನಿವರ್ಸ್ ನನ್ನ ಪರವಾಗಿ ಕೆಲಸ ಮಾಡುತ್ತಿದೆ. ನಾನು ನನ್ನ ಆದರ್ಶ ಬಾಸ್ ಅನ್ನು ಆಕರ್ಷಿಸುತ್ತಿದ್ದೇನೆ. ನಾನು ನನ್ನ ಆದರ್ಶ ಬಾಸ್ ಅನ್ನು ಆಕರ್ಷಿಸುತ್ತಿದ್ದೇನೆ. ನಾನು ನನ್ನ ಕೆಲಸವನ್ನು ಪ್ರೀತಿಸುತ್ತೇನೆ. ನಾನು ನನ್ನ ಕೆಲಸವನ್ನು ಪ್ರೀತಿಸುತ್ತೇನೆ. ನನ್ನ ಸೃಜನಶೀಲತೆ ನನ್ನ ಕೆಲಸದಲ್ಲಿ ಮೆರೆದಿದೆ. ನನ್ನ ಸೃಜನಶೀಲತೆ ನನ್ನ ಕೆಲಸದಲ್ಲಿ ಮೆರೆದಿದೆ. ನನ್ನ ಹೃದಯದ ಇಚ್ಛೆಗಳು ನನಗೆ ದಾರಿಯಾಗಿದೆ. ನನ್ನ ಹೃದಯದ ಇಚ್ಛೆಗಳು ನನಗೆ ದಾರಿಯಾಗಿದೆ. ನಾನು ಅವಕಾಶಗಳನ್ನು ಸದುಪಯೋಗ ಮಾಡಿಕೊಳ್ಳುತ್ತಿದ್ದೇನೆ. ನಾನು ಅವಕಾಶಗಳನ್ನು ಸದುಪಯೋಗ ಮಾಡಿಕೊಳ್ಳುತ್ತಿದ್ದೇನೆ. ನಾನು ಸದಾ ಪ್ರೇರಣೆಯಲ್ಲಿದ್ದೇನೆ. ನಾನು ಸದಾ ಪ್ರೇರಣೆಯಲ್ಲಿದ್ದೇನೆ.
ನಾನು ನನ್ನ ಕನಸನ್ನು ಜೀವಿಸುತ್ತಿದ್ದೇನೆ. ನಾನು ನನ್ನ ಕನಸನ್ನು ಜೀವಿಸುತ್ತಿದ್ದೇನೆ. ಉದ್ಯೋಗ ಸಂದರ್ಶನಗಳು ನನಗೆ ಸುಲಭವಾಗಿವೆ. ಉದ್ಯೋಗ ಸಂದರ್ಶನಗಳು ನನಗೆ ಸುಲಭವಾಗಿವೆ. ನಾನು ಧೈರ್ಯದಿಂದ ಮುಂದುವರಿಯುತ್ತೇನೆ. ನಾನು ಧೈರ್ಯದಿಂದ ಮುಂದುವರಿಯುತ್ತೇನೆ. ನನ್ನ ಕೆಲಸ ನನ್ನ ಹೃದಯದ ಪ್ರತಿಬಿಂಬವಾಗಿದೆ. ನನ್ನ ಕೆಲಸ ನನ್ನ ಹೃದಯದ ಪ್ರತಿಬಿಂಬವಾಗಿದೆ. ನಾನು ಬದಲಾವಣೆಗೆ ಸ್ವಾಗತಿಸುತ್ತೇನೆ. ನಾನು ಬದಲಾವಣೆಗೆ ಸ್ವಾಗತಿಸುತ್ತೇನೆ. ನನ್ನ ಮನಸ್ಸು ಶಕ್ತಿಯುತವಾಗಿದೆ. ನನ್ನ ಮನಸ್ಸು ಶಕ್ತಿಯುತವಾಗಿದೆ. ನಾನು ಆತ್ಮವಿಶ್ವಾಸದಿಂದ ತುಂಬಿದ್ದೇನೆ. ನಾನು ಆತ್ಮವಿಶ್ವಾಸದಿಂದ ತುಂಬಿದ್ದೇನೆ. ನನ್ನ ವ್ಯಕ್ತಿತ್ವ ಜನರಿಗೆ ಪ್ರೇರಣೆ ನೀಡುತ್ತದೆ. ನನ್ನ ವ್ಯಕ್ತಿತ್ವ ಜನರಿಗೆ ಪ್ರೇರಣೆ ನೀಡುತ್ತದೆ. ನಾನು ನನ್ನ ಗುರಿಯನ್ನು ಪಡೆಯುತ್ತಿದ್ದೇನೆ. ನಾನು ನನ್ನ ಗುರಿಯನ್ನು ಪಡೆಯುತ್ತಿದ್ದೇನೆ. ನನ್ನ ಜೀವನ ಸಾರ್ಥಕವಾಗಿದೆ. ನನ್ನ ಜೀವನ ಸಾರ್ಥಕವಾಗಿದೆ. ನಾನು ಯಶಸ್ಸಿಗೆ ಅರ್ಹ. ನಾನು ಯಶಸ್ಸಿಗೆ ಅರ್ಹ. ನಾನು ಇಂದು ಉತ್ತಮ ಅವಕಾಶವನ್ನು ಆಕರ್ಷಿಸುತ್ತಿದ್ದೇನೆ. ನಾನು ಇಂದು ಉತ್ತಮ ಅವಕಾಶವನ್ನು ಆಕರ್ಷಿಸುತ್ತಿದ್ದೇನೆ. ಧನ್ಯವಾದಗಳು.